ಗದಗ ಮತಕ್ಷೇತ್ರದ ಬಗ್ಗೆ ಸ್ವಲ್ಪ ಮಟ್ಟಿಗಿನ ಅಸಮಾಧಾನ ಇರೋದಂತೂ ಬಹಳ ಚೆನ್ನಾಗಿ ಗೊತ್ತಾಗ್ತಾ ಇದೆ.
ಇಲ್ಲಿ ಸುಮಾರು 4-5 ಹಳ್ಳಿಗೆ ನಾವು ಕಾಲಿಡೋಕ್ಕಾಗಲ್ಲ, ಅಂಥವ್ರನ್ನ ತಂದು ಗದಗಲ್ಲಿ ಕೂಡಿಸಿದ್ದಾರೆ ಇವತ್ತು.
ತಾವು ಮುಂದೆ ನುಗ್ಗಿ ಮುಂದಾಳತ್ವ ತಗೊಂಡಿದ್ದನ್ನೆಲ್ಲ ಸರಿ ಮಾಡ್ಬೋದಿತ್ತಲ್ವಾ?
ಈ ಕುತಂತ್ರಗಾರಿಕೆ ಐತಲ್ಲ, ಎದುರುಗಡೆಯವ್ರು ಮಾಡೋದೊಂದು ಬೇರೆ, ಒಳಗಿನವರೇ ಇದಕ್ಕೆ ನಿಂತುಬಿಟ್ರೆ ಇನ್ನೇನು ನಾವು ಎದುರ್ಸೋಕ್ಕಾಗುತ್ತೆ?
ತಮಗೆ ಗದಗ ಕ್ಷೇತ್ರದ ಬಗ್ಗೆ ಅಸಮಾಧಾನ ಇದ್ರೆ ಬೇರೆ ಕ್ಷೇತ್ರಗಳಿಂದ ಯಾಕೆ ಪ್ರಯತ್ನ ಮಾಡಬಾರ್ದು?
ಮತ್ತು ನಿಲ್ಬೇಕಾ, ಮತ್ತು ಸೋಲಿಸ್ತಾರೆ. ಇನ್ನು ಯಾರ ಬಂದರೂ ಗದಗಿನ ಹಣೆ ಬಾರ ಇಷ್ಟೇ. ಹೌದು,
ಆ ಲೆಕ್ಕಕ್ಕೆ ನೋಡೋದಾದ್ರೆ ಅಲ್ಲಿರುವಂಥ ಕಾರ್ಯಕರ್ತರೇನು ಕಾಂಗ್ರೆಸ್ ಚೇಲಗಳಂತನಾ ನಿಮ್ಮ ಮಾತಿನ ಅರ್ಥ ಹೇಗೆ?
ಯಾರಿಗಾದ್ರೂ ಒಂದು ಪ್ರಶ್ನೆ ಮಾಡ್ತಕ್ಕಂಥ ಗಂಡಸ್ತನನೇ ಇಲ್ಲ, ಆ ನರಾನೇ ಇಲ್ಲ. ಕೆಲವೊಂದು ಸಾಕ್ಷಿ ಸಮೇತ ನಾವು ತಿಳ್ಕೊಂಡಾಗ ನಿಜವಾಗ್ಲೂ ಕೂಡ ಕಣ್ಣಾಗ ನೀರೆಲ್ಲ ರಕ್ತ ಬರುತ್ತೆ.
3 ಸಲ ಕಾರ್ಯಕ್ರಮ ಅರೇಂಜ್ ಆಗುತ್ತೆ, ಕ್ಯಾನ್ಸಲ್ ಆಗುತ್ತೆ ಅಂತ ಅವ್ರು ಬಂದಿದ್ರೆ ಬಹಳ ದೊಡ್ಡ ಬೆಂಬಲ ಬಲ ಸರ್ ಅದು.
ಅದು ದೊಡ್ಡ ಯೋಗಿ ಆದಿತ್ಯನಾಥ್ ಜಿ 3 ಬಾರಿ ಕಾರ್ಯಕ್ರಮ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗ್ತಾವೆ. ಇನ್ನು BJPಯವರು ಒಳ ಹೊಡೆತಕ್ಕೆ ಈ ಥರ ಗದಗ ಕ್ಷೇತ್ರ ಸತ್ತು ಹೋಗಿದೆ.
ಈಗ MP election ನೋಡುವಂಥದ್ದಾದ್ರೆ ತಮ್ಮ ಬೆಂಬಲ ಯಾರಿಗೆ ಹಾಗೆ?
ಧರ್ಮ ಎಲ್ಲಿದೆ ಅಲ್ಲಿ ಓಟ್ ಹಾಕಿ, ನ್ಯಾಯ ಎಲ್ಲಿದೆ ಅಲ್ಲಿ ಓಟ್ ಹಾಕಿ.
ಅನಿಲ್ ಸ್ಫೋಟ ಬಿಜೆಪಿಗೆ ಕಂಟಕವಾಗತ್ತಾ? ಶೀಘ್ರದಲ್ಲಿ ನಿಮ್ಮ ನ್ಯೂಸ್ ಅಲರ್ಟ್ನಲ್ಲಿ.